ಲೇ ಬಸ್ಯಾ, ನಿನ್ನ ಎಮ್ಮೆ ಹಗ್ಗ ಹರ್ಕಂಡ್ ಹೊಂಟತಿ, ಯಾರ್ದಾರ ಹೊಲಕ್ ನುಗ್ಗಿ ದೌಡ್ ಬಾರ್ಲೇ. ಗದ್ದೆಯಂಚಿಗೆ ಟ್ರ್ಯಾಕ್ಟರ್ ನಿಲ್ಲಿಸಿ ಕೆಳಹಾರಿ ಎಮ್ಮೆ ಹಿಂದೆ ಓಡುತ್ತಿದ್ದ ರಾಮ ಕಾಲೇಜಿನ ಕಡೆ ಹೊರಟ ಹೆಣ್ಣುಮಕ್ಕಳ ಮೊಗದಲ್ಲಿ ನಗು ಮೂಡಲು ಕಾರಣನಾದ. ಅವರ ಮುಸಿ ಮುಸಿ ನಗು ಅವನಿಗೆ ಸಹಿಸದ ಸಿಟ್ಟು. ಯಾಕ್ರೇ ಬಿತ್ರೇರ, ತಣ್ಣಗ್ ಹೋಗಾಕ್ ಬರಂಗಿಲ್ಲನ? ಏನ ಪಾಪ ಗೋಳಾಡ್ಸೋದ್ ಬ್ಯಾಡಂತ ಸುಮ್ನಿದ್ರ ಕಿಸಿ ಕಿಸಿ ಅಂತಾರ. ಬೈಯುತ್ತ ಬರುವವನ ಕಂಡ ಹುಡುಗಿಯರ ನಗು ಇನ್ನೂ ಜಾಸ್ತಿಯಾಗಿತ್ತು. ಲೇ ಮನಿಹಾಳ್ ರಾಮ, ನಿನ್ನ ಪಂಚ್ ಬಿಚ್ಚ ಹೊಂಟತಿ, ಗಟ್ಟಿ ಕಟ್ಗ್ಯಾರೋ. ಗುಂಪಲ್ಲೊಬ್ಬಳು ಕೂಗಿಯೇ ಬಿಟ್ಟಳು. ಅವಳ ಧ್ವನಿಗೆ ರಾಮ ತಡಬಡಿಸಿ ಪಂಚೆ ಹಿಡಿದುಕೊಂಡರೆ ಮುಂದೇನು ಮಾಡುವನೋ ಎಂಬ ಭಯದಲ್ಲಿ ಕಾಲ್ಕಿತ್ತರು ಹೆಂಗಳೆಯರು. ನನ್ನ ಹಂಗಸ್ತೀರೇ, ನಿಲ್ರೆ ನಿಮ್ಮೌನ. ಹುಡುಗಿಯರನ್ನು ಅಟ್ಟಿಸಿಕೊಂಡು ಬರುತ್ತಿದ್ದ ರಾಮ ತುಸು ವೇಗದಲ್ಲಿದ್ದ ಪ್ರಮೋದ್ ಬೈಕಿಗೆ ಅಡ್ಡ ಹೋಗಿದ್ದ. ತಪ್ಪು ರಾಮನದ್ದಾದರೂ ಗಾಡಿ ನಿಲ್ಲಿಸಿದ ಪ್ರಮೋದ್, ಹಾಯ್ ರಾಮ್, ಮಿಸಸ್ನ ಸ್ಕೂಲಿಗೆ ಬಿಡೋಕ್ ಬಂದ್ರಾ? ನಗುಮೊಗದಲ್ಲಿ ಮಾತನಾಡಿಸುತ್ತಾ ಕೈ ಮುಂದೆ ಚಾಚಿದ. ಆತ ಬಾಗಿದ ಮೇಲೆ ರಾಮ ತಗ್ಗಿ ಬಗ್ಗಿ ನಡೆಯುವುದು ಕನಸಿನ ಮಾತು. ಆದರೆ ಅಂದುಕೊಂಡ ಯೋಜನೆಗೆ ಸರಿಯಾದ ಸಮಯ ಸಿಕ್ಕಿತ್ತು. ನಿನಗ್ ಲಗ್ನ ಆಗಕ್ ಬಂದ್ರು ನಮ್ ಸೊಣಕ್ಲಿ ಚಿಂತಿ ಮಾತ್ರ ಕಮ್ಮಿ ಆಗಿಲ್ಲ. ಅದ್ ಹಾಳಾಗೋಗ್ಲಿ, ಊರ್ ತುಂಬಾ ಹೆಣ್ಗುಳದಾವು. ಹೋಗಿ ಹೋಗಿ ಆ ಊದ್ಗಲ್ಲು ಡುಮ್ಮಿನ ಸಿಕ್ಕದ್ದೇನು ಲಗ್ನ ಆಗಕ್ಕ? ಆಕಿ ನಿನ್ ಮಾರಿ ಮೆಚ್ಚಿಲ್ಲ, ನಿನ್ ನೌಕ್ರಿ ಮೆಚ್ಚಾಳ್ ನೌಕ್ರಿ. ನಿಧಾನವಾಗಿ ಎಳ್ಳು ನೀರು ಬಿಡುವ ಕೆಲಸ ಶುರು ಮಾಡಿದ್ದ ರಾಮ. ಯಾಕೆ ಏನೇನೋ ಮಾತಾಡ್ತೀರಿ ಮಿಸ್ಟರ್? ಮನೆಯವ್ರು ನೋಡಿರೋ ಹುಡುಗಿ ಅವಳು, ಹಿಂದೆ ಮುಂದೆ ವಿಚಾರಿಸಿಯೇ ಫಿಕ್ಸ್ ಮಾಡಿರ್ತಾರೆ. ಕಮಲಿ ನನ್ನ ನೌಕರಿ ಮಾತ್ರ ಅಲ್ಲ, ನನ್ನನ್ನೂ ಮೆಚ್ಕೊಂಡಿದ್ದಾಳೆ. ಸಹಜವಾಗಿ ನುಡಿದ ಮಾತು ರಾಮನಿಗೆ ಅಡಿಯಿಂದ ಮುಡಿಯೋರೆಗೆ ಉರಿಯುವಂತೆ ಮಾಡಿತ್ತು. ಆಕಿಗೆ ಮೊದ್ಲೊಂದು ಇಳೆಯೋ ಕಾರ್ಯಾಗಿ ಮದುವೆ ನಿಂತೋಗಿತ್ತು ಗೊತ್ತೇನಾ? ಎರಡನೇ ಅಸ್ತ್ರದ ಪ್ರಯೋಗ. ಹ್ಞೂ ಗೊತ್ತು, ಅದೇನೋ ಗಲಾಟೆ ಆಗಿತ್ತಂತೆ, ಹುಡುಗನ ಕ್ಯಾರೆಕ್ಟರ್ ಸರಿ ಇರ್ಲಿಲ್ವಂತೆ, ಬೇರೆ ಹುಡುಗಿರ ಜೊತೆ ಸಂಬಂಧ ಇಟ್ಕೊಂಡಿದ್ನಂತೆ, ಅದಕ್ಕೆ ನಿಂತೋಗಿದೆ. ಅದ್ರಲ್ಲಿ ಕಮಲಿ ತಪ್ಪೇನಿಲ್ಲ. ಸಮಜಾಯಿಷಿಗೆ ಇನ್ನೊಂದು ಸವಾಲು ಬರುವ ಮುನ್ನ, ಸರಿ ನಾನು ಹೊರಡ್ತೀನಿ, ಲೇಟ್ ಆಗ್ತಾ ಇದೆ ಎಂದ ಪ್ರಮೋದ್ ಗಾಡಿ ಸ್ಟಾರ್ಟ್ ಮಾಡಿ ಹೊರಟೇ ಹೋದ. ಲೇ ನಿನ್ನಾಪ್ನ, ನನ್ನ ಸರಿ ಇಲ್ಲ ಅಂತೀಯ? ಬಾರ್ಲೇ, ನಾಳೆ ನಿನ್ನ ಗಾಡಿನ ಇದ ರೋಡಾಗ ಅಡ್ಡ ಮಲಗಿಸ್ಲಿಲ್ಲ ಅಂದ್ರ ನಾ ನಮ್ಮಪ್ಪನ ಮಗನ ಅಲ್ಲ. ಅದಾಗಲೇ ಕಣ್ಮರೆಯಾದ ಪ್ರಮೋದ್ಗೆ ಬಾಯಿಗೆ ಬಂದಂತೆ ಬೈದುಕೊಂಡ ರಾಮ ಪುನಃ ಹೊಲದ ಕಡೆ ದಾರಿ ಹಿಡಿದ. ಶಾಲೆ ಶಾಂತಿಗೆ ನೆಮ್ಮದಿ ಕೊಡುವ ಸ್ಥಳ. ಅಲ್ಲಿ ಕುಳಿತು ಪುಟ್ಟ ಮಕ್ಕಳೊಂದಿಗೆ ಮಗುವಾದಾಗ ಮನೆ, ಗಂಡ, ಬದುಕಿನ ಜಂಜಾಟ ಎಲ್ಲವನ್ನೂ ಮರೆಯುವಳು ಅವಳು. ತರಗತಿಗೆ ಹೊರಡಲು ಅಣಿಯಾಗುತ್ತಿದ್ದವಳನ್ನು ತಡೆಯಿತು ಶಾಂತಿ ಮೇಡಂ ಎಂಬ ಧ್ವನಿ. ತಿರುಗಿದವಳ ಮೊಗದಲ್ಲಿ ಸಹಜ ನಗು. ಪ್ರಮೋದ್ ಸರ್, ಏನಿವತ್ತು ಲೇಟು? ಪುಸ್ತಕ ಎದೆಗೊತ್ತಿಕೊಂಡು ಹೊರಗಡೆ ಇಡುತ್ತಾ ಕೇಳಿದಳು. ದಾರಿಲಿ ನಿಮ್ಮ ಯಜಮಾನರು ಸಿಕ್ಕಿದ್ರು ಮೇಡಮ್. ಅವನ ಮಾತಿಗೆ ಅವಳ ಕಿವಿಗಳು ನೆಟ್ಟಗಾದವು. ರಾತ್ರಿ ಕಮಲಿ ಮದುವೆ ನಿಲ್ಲಿಸುವುದಾಗಿ ಶಪಥ ಮಾಡಿದ್ದ ರಾಮನ ನೆನಪಾಯಿತವಳಿಗೆ. ತಟ್ಟನೆ ತಿರುಗಿದವಳು, ಏನಂದ್ರು ಸರ್? ಗಾಬರಿ ಮಿಶ್ರಿತ ಆಶ್ಚರ್ಯದಲ್ಲಿ ಕೇಳಿದಳು.
ಅಯ್ಯೋ ಮೇಡಂ, ಅವ್ರು ಹುಡುಗೀರ್ನ ರೇಗಿಸ್ತಿದ್ರು ಅನ್ಸುತ್ತೆ. ಆ ಕಾಲೇಜು ಹುಡುಗೀರು ಏನೋ ಅಂದಿರಬೇಕು. ಅವರನ್ನ ಅಟ್ಟಿಸ್ಕೊಂಡು ಹೋಗ್ತಿದ್ರು ನಿಮ್ಮ ಹಸ್ಬೆಂಡು. ನನ್ನ ಗಾಡಿಗೆ ಅಡ್ಡ ಬಂದರು. ಏನೇನೋ ಅಂತಿದ್ರು ಮೇಡಂ, ಕಮಲಿ ಬಗ್ಗೆ ಇಲ್ಲ ಸಲ್ಲದ್ದು ಹೇಳ್ತಿದ್ರು. ಅಂದಾಗೆ ನಿಮಗೂ ಕಮಲಿಗೂ ಯಾವ ರೀತಿ ಸಂಬಂಧ? ಅಂದರೆ ನೀವು ಅವ್ರಿಗೆ ಏನಾಗಬೇಕು? ರಾಮನ ದುರ್ಬುದ್ಧಿ ನೆನೆದ ಶಾಂತಿಯಾಗಲೇ ಅಶಾಂತಳಾಗಿದ್ದಳು. ದೂರದ ಸಂಬಂಧ ಸರ್, ವರಸೆಯಲ್ಲಿ ತಂಗಿ ಆಗ್ತಾಳೆ. ಬಿರಬಿರನೆ ತರಗತಿ ಕಡೆಗೆ ನಡೆದವಳಿಗೆ ಪಾಠ ಮಾಡುವ ಶಾಂತ ಮನಸ್ಸು ಇರಲಿಲ್ಲ. ಲೇ ಬಸ್ಯಾ, ಹೆಂಗಾರ ಮಾಡಿ ಆ ಕಮಲಿ ಮದುವೆ ಆಗ್ದಿರಂಗೆ ತಡಿಬೇಕಲೆ. ಅದಕ್ಕೆ ಒಂದು ಖತರ್ನಾಕ್ ಐಡಿಯಾ ಯೋಚನೆ ಮಾಡಕತ್ತೀನಿ. ಅವನವನ ಐಡಿಯಾನ ಸಿಗ್ವಲ್ದು. ಟ್ರ್ಯಾಕ್ಟರ್ ಸೈಡಿಗೆ ನಿಲ್ಲಿಸಿ ಗೆಳೆಯನೊಂದಿಗೆ ತನ್ನ ಸಮಸ್ಯೆ ಹೇಳಿಕೊಂಡ ರಾಮ ಉಪಾಯಕ್ಕಾಗಿ ಬಹಳ ಯೋಚಿಸುತ್ತಿದ್ದ. ಪಕ್ಕದಲ್ಲಿದ್ದ ಬಸ್ಯ ಬಾಯಿ ಬಿಡದಿದ್ದಾಗ ನಿನ್ನ ಮುಂದೆ ಗಂಟ್ಲು ಹರ್ಕೊಂಡು ಏನು ಪ್ರಯೋಜನ ಎಂದು ತಿಳಿದ ರಾಮ ಪುನಃ ಟ್ರ್ಯಾಕ್ಟರ್ ಏರಿದ್ದಷ್ಟೇ. ದೂರದಲ್ಲಿ ಹೆಗಲ ಮೇಲೆ ಶಲ್ಯ ಸರಿಪಡಿಸಿಕೊಳ್ಳುತ್ತಾ ಬರುತ್ತಿದ್ದ ತಂದೆ ನಾಗಪ್ಪ ಅವನ ಕಣ್ಣಿಗೆ ಬಿದ್ದೇ ಬಿಟ್ಟರು. ಅಯ್ಯ ತಾಯಿ ಎಲ್ಲವ್ವ, ನನ್ನ ಕಂಡ ಅಂದ್ರ ನಮ್ಮಪ್ಪ ಇವತ್ತು ನನ್ನ ಹೆಣನ ಕೆಡವ್ತಾನ, ಕಾಪಾಡವ್ವ ತಾಯಿ. ಟ್ರ್ಯಾಕ್ಟರ್ ಹಿಡಿದು ಓಡುವ ಮೊದಲು ಲೇ ರಾಮ ಕರೆದೇ ಬಿಟ್ಟರು ನಾಗಪ್ಪ. ಇಲ್ಲೇನ್ ಮಾಡಕತ್ತಿ? ಸಾಲ್ ಬಿಡ ಹೊತ್ತಾತು, ಪಾಪ ನನ್ ಕೂಸ್ ನಡ್ಕೊಂಬರ್ತತಿ, ನಡಿ ಸಾಲಿ ಗುಡಿತಕ್ಕ, ಕರ್ಕಂದ್ ಬಾ ಶಾಂತಿನ. ತಂದೆಯ ಜೋರು ಧ್ವನಿಗೆ ಪಕ್ಕದಲ್ಲಿದ್ದ ಬಸ್ಯನ ಬೈಕೇರಿ ತಕ್ಷಣ ಹೊರಟ ರಾಮ. ಪುಣ್ಯಕ್ಕೆ ಅವನ ಈ ಧೈರ್ಯವಂತ ಅವತಾರ ನೋಡಲು ಕಾಲೇಜು ಹುಡುಗಿಯರು ಇರಲಿಲ್ಲ. ಶಾಲೆ ಬಿಡುವ ಅರ್ಧ ಗಂಟೆ ಮುಂಚೆ ಬಂದು ನಿಂತಿದ್ದ ರಾಮ ಶಾಂತಿಯ ಬರುವಿಕೆಗಂತೂ ಖಂಡಿತ ಕಾಯುತ್ತಿರಲಿಲ್ಲ. ಶಾಲೆಗೆ ತುಸು ದೂರದಲ್ಲಿದ್ದ ಮೆಕ್ಕೆಜೋಳದ ಹೊಲ ಕಂಡವನು, ತೆನಿ ಎಟ್ ಚಂದ ಬಂದವು, ಹೆಂಗಾರ ಮಾಡಿ ಒಂದ್ನಾಲ್ಕು ತೆನಿ ಮುರಿಬೇಕಲ್ಲ. ಅತ್ತಿತ್ತ ನೋಡಿದ ರಾಮ ಕಳ್ಳ ಹೆಜ್ಜೆ ಇಡುತ್ತಾ ಹೊಲ ಸಮೀಪಿಸಿದ್ದ ಅಷ್ಟೇ, ಅವನ ಭುಜ ತಟ್ಟಿತೊಂದು ಕೈ. ಬೆಚ್ಚಿದ ರಾಮ ತಿರುಗಿ ನೋಡಿದರೆ ಎದುರಿದ್ದವಳು ಅವನ ಸೊಣಕ್ಲಿ. ಇಲ್ಲೇನ್ ಮಾಡ್ತಿದ್ಯಾ? ತೆನಿ ಕದಿಯೋಕ್ ಬಂದ್ಯಾ? ಓ ಅಲ್ನೋಡು ಹೊಲದ ಓನರು. ಅವಳು ತೋರಿದತ್ತ ನೋಡದೆ ಗಾಬರಿಯಲ್ಲಿ ಮೇಲೆ ಸರಿದು ನಿಂತಿದ್ದ ರಾಮ, ಅಬ್ಬಾ ಅದೆಷ್ಟು ಧೈರ್ಯ, ಇಷ್ಟೊಂದು ಧೈರ್ಯ ಇಟ್ಕೊಂಡು ಕದಿಯೋಕ್ ಬಂದಿರೋ ನಿನ್ನನ್ನು ಮೆಚ್ಚಲೇಬೇಕು. ವ್ಯಂಗ್ಯವಾಡಿ ಹೊರಟವಳ ಬೆನ್ನಿಗೆ ಬಂದ ರಾಮ, ಸಾಕ್ ನಡಿ ಮನೆಗೆ, ನಿನ್ ಮಾವು ಕಾಯ್ಕೊಂಡ್ ಕುಂತಾನ. ಮೂತಿ ಸೊಟ್ಟ ಮಾಡಿ ಗಾಡಿ ಹತ್ತಿ ಅವಳತ್ತ ನೋಟ ಬೀರಿದ. ನಿನ್ ಬಾ ಅಂತ ನಾನು ಹೇಳಿದ್ನಾ? ಮನೇಲಿ ತರಲೆ ಮಾಡೋದು ಸಾಕಾಗಲ್ಲ ಅಂತ ನನ್ನ ಜೊತೆ ಕೆಲಸ ಮಾಡೋರ್ ಮುಂದೆನೂ ಮರ್ಯಾದೆ ಹೋಗೋ ಥರ ಮಾತಾಡ್ತೀಯಾ? ಇರು ಮಾವಂಗೆ ಹೇಳ್ತೀನಿ. ತೋರಿದ ತೋರು ಬೆರಳು ರಾಮನ ಕೈಯಲ್ಲಿ ಬಂದಿಯಾಯಿತು. ಕೊಟ್ಟೆ ಅಂದ್ರೆ ಎರಡಿಂಚ್ ಸೊಂಟ ಮುರ್ಕಂಡ್ ಹೋಗ್ಬೇಕು. ನಾನೇನ್ಲೆ ಮಾಡೇನ್ ನಿಂಗೆ? ಏರಿದ ಧ್ವನಿಗೆ ಚೂಪು ನೋಟ ಬೀರಿದ ಶಾಂತಿ, ಆ ಕಮಲಿ ಮದ್ವೆ ನಿಲ್ಸೋ ಸಲುವಾಗಿ ಪ್ರಮೋದ್ ಸರ್ ಹತ್ರ ಇಲ್ಲ ಸಲ್ಲದ್ ಹೇಳಿದ್ಯಾ? ನಿನ್ ಮನೆ ಹೆಣ್ಮಕ್ಳಾಗಿದ್ರೆ ಹೀಗೆ ಮಾಡ್ತಿದ್ಯಾ? ಬುದ್ಧಿ ಮಾತಿಗೆ ಬಗ್ಗೋ ಜನ ಅಲ್ಲ ನೀನು, ಇರು ಮಾವು ಬರ್ಲಿ. ಬೆದರಿಕೆ ಒಡ್ಡಿ ಎರಡು ಹೆಜ್ಜೆ ಮುಂದಿಟ್ಟವಳಿಗೆ ಅಡ್ಡ ನಿಂತ ರಾಮ, ಏನು ನಾನು ಇಲ್ಲದ್ ಹೇಳೇನಂತ? ಯಾವನ್ಲೆ ಅವ ಹಂಗಂದವ? ಆ ಊದ್ಗಲ್ಲದ ಕಮಲಿನ ನನ್ನ ಕ್ಯಾರೆಟ್ ಸರಿ ಇಲ್ಲ ಅಂತ ಅಂದಾಳಂತ. ಇನ್ನ ಆಕಿನ ಸುಮ್ಮನೆ ಬಿಡ ಮಾತ ಇಲ್ಲ.
ಕ್ಯಾರೆಟ್? ಹುಬ್ಬುಗಂಟಿಕ್ಕಿ ಅವನನ್ನೇ ನೋಡಿದಳು ಗೊಂದಲದಲ್ಲಿ. ಹೂಂಲೇ, ನಂಗ್ ಬ್ಯಾರೆ ಸಂಬಂಧ ಐತಿ ಅಂತ ಸಿಕ್ಕಾಕ್ಸಿ ಬ್ಯಾರೆ ಮದುವಿ ಮಾಡ್ಕ್ಯನಕ ಹಂಗ ಹೇಳ್ಯಾಳ. ಬೇಸರದೊಂದಿಗೆ ಕೋಪ ಅವನಲ್ಲಿ. ತುಸು ಯೋಚಿಸಿದ ಶಾಂತಿಗೆ ಅವನ ಮಾತು ಅರ್ಥವಾಗಿತ್ತು. ಅಯ್ಯೋ ಎಲ್ಲವ್ವ, ಅದು ಕ್ಯಾರೆಟ್ ಅಲ್ಲ, ಕ್ಯಾರೆಕ್ಟರ್. ಬಂದ ನಗು ತಡೆದುಕೊಂಡಳು. ನಾನಿಲ್ ಸಂಕಟ ಹೇಳಿದ್ರ ನಿಂಗ್ ನಗು ಬರಾಕತ್ತೈತೆ? ನಿನ್ನಲ್ಲ, ನಂಗ್ ಅರ್ಥ ಆಗ್ದಿರಂಗ್ ಬೈದ್ ಹೋಗ್ಯಾನಲ್ಲ ಆ ಮಾಸ್ತರ್ ತಲಿ ಒಡಿತೀನಿ. ಕೋಪದಲ್ಲಿ ಬೈಕೇರಿದವನ ಬಳಿ ಬಂದು ಗಾಡಿಯೇರಿ ಕುಳಿತ ಶಾಂತಿ, ನಾನೇನ್ ನಕ್ಕಿಲ್ಲ, ನಡಿ ನಡಿ ಹೊತ್ತಾಯ್ತು. ಹಿಂಗೆ ಆಡ್ತಿರು ನಿನ್ ತಲೆ ಯಾರಾದ್ರೂ ಒಡಿತಾರೆ. ಅವಸರಿಸಿದಳು. ಅವಳು ಪಕ್ಕ ಕೂರುತ್ತಲೇ ಆತನ ಕೋಪ ಇಳಿದಿತ್ತು. ಅದೇಕೋ ಅವನಿಗೂ ಅರ್ಥವಾಗಲಿಲ್ಲ. ನಾಗಪ್ಪನ ಕಟ್ಟಾಜ್ಞೆಯಿಂದ ತಪ್ಪಿಸಿಕೊಳ್ಳಲು ಹರಸಾಹಸ ಪಡುತ್ತಿದ್ದ ಮುನಿಯಮ್ಮ ಹಾಗೂ ಸುಚಿತ್ರಾಳನ್ನು ಸುಜಾತ ಗಂಡನ ಮನವೊಲಿಸಿ ಉಳಿಸಿಕೊಂಡೇ ಬಿಟ್ಟಳು. ಮನಿಮಾರ್ ಬಿಟ್ಟು ಇಲ್ಲೇನ್ ಮಾಡ್ತಾರವ್ರು? ಏಟ್ ಜಲ್ದಿ ಆಕತ್ ಅಟ್ ಜಲ್ದಿ ಹೊಣ್ಸು ಎನ್ನುತ್ತಾ ಅರ್ಧ ಮನಸ್ಸಿನ ಒಪ್ಪಿಗೆ ನೀಡಿದ್ದರು ನಾಗಪ್ಪ. ತಮಗೆ ಸಿಕ್ಕ ಅಲ್ಪ ಕಾಲವನ್ನು ಚೆನ್ನಾಗಿ ಬಳಸಿಕೊಳ್ಳುವ ಯೋಚನೆ ಹೂಡಿದ ಸುಚಿತ್ರ ಶಾಂತಿಯ ನೆಮ್ಮದಿ ಕೆಡಿಸಲು ಏನು ಮಾಡುವುದೆಂಬ ಗಾಢ ಯೋಚನೆಗೆ ಬಿದ್ದಿದ್ದಳು. ಪ್ರಮೋದ್ ವಿಷಯ ಕೈಬಿಡುವುದು ಈಗ ಅನಿವಾರ್ಯವಾಗಿತ್ತು. ಶಾಲೆ ಮುಗಿಸಿ ಬಂದು ಮನೆ ಹೊಗ್ಗಿದ ಶಾಂತಿ ಹೋರಿಗೆ ನೀರುಣಿಸಿ ಬರುವ ಹೊತ್ತಿಗೆ ಮನೆಯೆಲ್ಲ ನೀರು ನೀರು. ಅಯ್ಯೋ ಶಿವ್ನೇ, ನನ್ ತವ್ರ ಮನೇಲಿ ಕೊಟ್ಟ ಹಂಡೇವ್ ತೂತ್ ಮಾಡ್ಯಾರ, ಅವ್ರ ಕೈ ಸೇದ್ಲಿ, ನೆಟ್ಗಿರ ಅದೊಂದ ಹಂಡೇವು, ಅದ್ನು ಬಡ್ದ್ ಬಾಯಿಗೆ ಹಾಕ್ಯಂದ್ರಲ್ಲೋ. ಗೋಳಾಡುತ್ತಿದ್ದ ಸುಜಾತ ಒರೆಸುವ ಕೆಲಸವೇನೂ ಮಾಡುತ್ತಿರಲಿಲ್ಲ. ಒಳಬಂದ ಶಾಂತಿಯ ಕಡೆ ಸರಿಯಿತು ಹೆಂಗಸರ ಉರಿನೋಟ. ಲೇ ಲೇ ಮನಿ ಮುರುಕ್ ಸೊಸಿ, ನನ್ ತವ್ರ ಮನಿ ಸಾಮಾನ್ ಪೂರ ಹಾಳ್ ಮಾಡ್ಬೇಕು ಅಂತನ ನಿಂತಿಯಲ್ಲೇ. ಪಾಪ ಹೋಗ್ಲಿ ಅಂತ ಗತಿಗೆಟ್ಟಕಿನ್ ಮನಿ ತುಂಬ್ಸ್ಕ್ಯಂದ್ರ ನನ್ ಮನಿನ ಹಾಳ್ ಕೆಡ್ವಕ್ ನಿಂತಿಯಲ್ಲೇ ಹರಿಹಾಯ್ದಳು ಸುಜಾತ. ಯಕ್ಕ, ನಾನು ಅವತ್ತ ಹೇಳಿಲ್ಲನು ಈಕಿ ಬಾಳೆ ಮಾಡ ಹೆಣ್ಣಲ್ಲ ಅಂತ. ಇವತ್ತು ಹಂಡೆ ಒಡ್ದಾಳ, ಯಾರಿಗೊತ್ತು ನಾಳೆ ನಿನ್ ಸಂಸಾರನ ಒಡಿಬೋದು. ಈಗೂ ಕಾಲು ಮಿಂಚಿಲ್ಲ, ಯೋಚನೆ ಮಾಡು. ಉರಿವ ಬೆಂಕಿಗೆ ತುಪ್ಪ ಸುರಿದಳು ಸುಚಿತ್ರ. ಅದಕ್ಕೆ ಇನ್ನಷ್ಟು ಗಾಳಿ ಹಾಕಿದ ಮುನಿಯಮ್ಮ, ಹೌದು ಸುಜವ್ವ, ನಿನ್ ಸಂಸಾರ ಉಳಿಯಾಕ ನೀನ ಹೋರಾಡ್ಬೇಕು ಎಂದಿತ್ತು. ಕಾಪಾಡುವ ಮಾವ ಮನೆಯಲ್ಲಿಲ್ಲದ್ದು ಎಲ್ಲರಿಗೂ ಒಳ್ಳೆಯ ಅವಕಾಶ ನೀಡಿದಂತಾಗಿತ್ತು. ಎಲ್ಲರಿಗೂ ಎದುರುತ್ತರ ಕೊಡುತ್ತಾ ಹೋದರೆ ಇದು ಮುಗಿಯದ ಸಮಸ್ಯೆ ಎಂದರಿತ ಶಾಂತಿ, ಆ ಡ್ರಮ್ ನಾನು ಮುಟ್ಟಿಲ್ಲ ಎಂದಷ್ಟೇ ಹೇಳಿ ಮನೆ ಕ್ಲೀನ್ ಮಾಡಲು ಶುರುವಿಟ್ಟಳು. ತಾಯಿ ಮಕ್ಕಳು ಆಡುವ ಮಾತು ನೆನಪಾದಂತೆಲ್ಲ ಯಾಕೋ ದುಃಖ ಉಮ್ಮಳಿಸಿತು. ವಿಧವೆಯಾಗಿದ್ದಾಗ ನನ್ನ ಪಾಡಿಗೆ ನಾನಿದ್ದೆ. ಈಗ ಹೊರಗಿನವರು ಮಾತಾಡ್ತಿಲ್ಲ ಅಷ್ಟೇ, ಮನೆಯವರೇ ಅವರಿಗಿಂತ ಹೆಚ್ಚು ಮಾತಾಡ್ತಾರೆ. ಕಷ್ಟ ಬದುಕಿನ ಎಲ್ಲ ಘಟ್ಟದಲ್ಲೂ ಕಟ್ಟಿಟ್ಟ ಬುತ್ತಿ. ಇವರಿಗೆ ಎದುರುತ್ತರ ಕೊಟ್ಟು ನಾನೇನು ಮಾಡಲಿ? ಇಲ್ಯಾರೂ ನನ್ನವರಲ್ಲ. ತಂಗಿ ಮೇಲಿನ ಮಮತೆಗೆ ನನ್ನ ಪರ ವಹಿಸುವ ಮಾವ ದಿನವೂ ಅತ್ತೆಯೊಂದಿಗೆ ಹೋರಾಡಬೇಕು. ನನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲ. ಮಾವನಿಗೆ ಕೊಟ್ಟ ಮಾತು ಫಲಿಸಿದ ನಂತರ ತವರು ಸೇರುವುದೇ ಉತ್ತಮ.
ನಿರ್ಧಾರ ಗಟ್ಟಿಯಾದಾಗ ಸ್ವಚ್ಛತಾ ಕೆಲಸವೂ ಮುಗಿದಿತ್ತು. ಜಾರುವ ಕಣ್ಣೀರು ಒರೆಸಿಕೊಂಡು ಹಿತ್ತಲ ಕಡೆ ಹೊರಟವಳನ್ನು ಹಿಂಬಾಲಿಸಿ ಬಂದಿದ್ದ ಪತಿರಾಯ ರಾಮ. ಲೇ ಸೊಣಕ್ಲಿ, ನಾನು ಹಂದಿ ಹೊಡೆಯಕ್ ಹೊಂಟೇನಿ. ನಿನ್ನ ಮಾವ ಕೇಳಿದ್ರೆ ಇಲ್ಲೇ ಆಡಕ್ ಹೋಗ್ಯಾನ ಅನ್ನು. ಪಾಪದವನಂತೆ ಮುಖವಿರಿಸಿಕೊಂಡು ಹೇಳಿದ ರೀತಿ ಕಣ್ಣು ಸಂಕುಚಿಸಿದ ಶಾಂತಿ, ನನ್ಗ್ಯಾಕೆ ಹೇಳೋಗ್ತೀಯ? ಮನೇಲಿ ಜನ ಇಲ್ವಾ? ಅವ್ರಿಗೆ ಹೇಳೋಗು, ಈ ಮನೇಲಿ ನಾನೊಬ್ಳೇ ಇರೋದಲ್ಲ. ನೊಂದ ಮನಸ್ಸು ಗಂಡನ ಮೇಲೆ ಕೂಗಾಡಿ ತನ್ನ ಮನದ ಭಾರ ಕಡಿಮೆ ಮಾಡಿಕೊಂಡಿತು. ಲೇ ನಿಮ್ಮವನ, ನಾನು ನೋಡೋದ್ಕಿನ ಏನಾಕತಿ? ಅದ್ಯಾಕೆ ಹಂಗೆ ಗಂಟ್ಲು ಹರ್ಕಂತೀನಿ? ನಿಧಾನ ಮಾತಾಡ್ಲೇ. ಆ ನಮ್ಮಪ್ಪ ಬಂದು ನಿನ್ನ ಕೇಳ್ತಾನ, ಅದಕ್ಕೆ ನಿನಗೆ ಹೇಳಕತ್ತೀನಿ. ಈಗೇನು ಹೋಗ್ಲೇ ಬೇಡ? ಅಪರೂಪಕ್ಕೆ ಒಪ್ಪಿಗೆ ಕೇಳಿದವನಿಗೆ ಬೇಡ ಎಂದು ತಟ್ಟನೆ ಉತ್ತರಿಸಿದಳು ಶಾಂತಿ. ಯಾಕ? ಹುಬ್ಬುಗಂಟಿಕ್ಕಿದ ರಾಮ. ಯಾಕಂದ್ರೆ ಮಾವು ಬರೋ ಹೊತ್ತಾಯ್ತು. ನಾನಂತೂ ಅವ್ರಿಗೆ ಸುಳ್ಳು ಹೇಳಲ್ಲ. ಕೇಳಿದ್ರೆ ಹಂದಿ ತಿನ್ನಕ್ ಹೋಗ್ಯಾನ ಅಂತೀನಿ. ದೊಡ್ಡ ಬಾಂಬ್ ಸಿಡಿಸಿದಳು ಶಾಂತಿ. ಯವ್ವ, ನಮ್ಮವ್ವ ನಮ್ಮ ತಾಯಿ ನೋಡು, ಇಲ್ಲೇ ಇದ ಕಟ್ಟಿ ಮೇಲ ಕುಂತಿರ್ತಾನೆ, ಮಿಸ್ಕಾಡಲ್ಲ. ಹಂದಿನೂ ಬೇಡ, ನಿನ್ನ ಮಾವನ ಹೊಡ್ತನೂ ಬೇಡ. ಅವಳು ಪಾತ್ರೆ ತೊಳೆಯುತ್ತಿದ್ದರೆ ಅದನ್ನು ನೋಡುತ್ತಾ ಅಲ್ಲೇ ಕುಳಿತ ರಾಮ. ಮುಖ ಏನ್ ನೋಡ್ತಿ, ಬಕೆಟಿ ನೀರು ತಂದು ಹಾಕು ರೇಗಿದಳು ಶಾಂತಿ. ಬಿಟ್ರೆ ನನ್ನ ಕೈಯ ಮುಸ್ರಿನೂ ತೊಳಸ್ತಿ. ಮುಂದೇನೋ ಹೇಳುವವನನ್ನು ತಡೆಯಿತು ಅವಳ ಉರಿ ಕೆಂಗಣ್ಣು ನೋಟ. ಆತ್ ಬುಡ, ಏ ತಂದು ಹಾಕ್ತಾನಿ ಎಂದವ ಪಂಚೆ ಮೇಲೆತ್ತಿ ಕಟ್ಟಿಕೊಂಡ. ಶಾಂತಿಯ ತಲೆಯಲ್ಲಿ ಅವನನ್ನು ಸರಿದಾರಿಗೆ ತರುವ ಯೋಚನೆ ಸಾಕುತ್ತಿದ್ದರೆ ರಾಮ ಅವಳ ಕೆಲಸದ ವೇಗವನ್ನು ಕಣ್ತುಂಬಿಕೊಳ್ಳುತ್ತಿದ್ದ. ಅರಿಯದ ಮೆಚ್ಚುಗೆ ಮನದಲ್ಲಿ ಮೂಡಿದಾಗ, ಮಾವನ ಮಗಳ, ಕೆಲಸ ಮಾತ್ರ ಮಸ್ತ್ ಮಾಡ್ತಿ ಬಿಡ್ಲೆ ಎಂದಿದ್ದ. ತೊಳೆಯುತ್ತಿದ್ದ ಪಾತ್ರೆ ಕೈಬಿಟ್ಟ ಶಾಂತಿಗೆ ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ. ಮಧ್ಯಾಹ್ನ ತಿಂದಿಯೋ ಇಲ್ಲ? ಗಟ್ಟಿ ಹಿಡ್ಕರ್ಲೆ ಬಾಂಡೆನಾ? ಬಿದ್ದ ಪಾತ್ರೆಗಳನ್ನೆತ್ತಿ ನೀರಿಗೆ ಹಾಕಿದ ರಾಮ ನಿರ್ಭಾವುಕ. ಇತ್ತ ಶಾಂತಿ ತಲೆಯೆತ್ತಿ ಅವನನ್ನೇ ನೋಡುತ್ತಿದ್ದಳು. ಹಂಗಿಸುವಾತನ ಬಾಯಲ್ಲಿ ಮೆಚ್ಚುಗೆ. ಆಶ್ಚರ್ಯ ವ್ಯಕ್ತಪಡಿಸಿತು ಮನಸ್ಸು. ಬದಲಾಗಬಹುದೇನೋ ರಾಮ ಪ್ರಶ್ನಿಸಿಕೊಂಡಳು. ಆಗದೆ ಏನು, ಇದು ಅವನ ಹುಟ್ಟುಗುಣವಲ್ಲ ಎಂದಿತು ಒಳಮನಸ್ಸು.